ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ, ಎಲ್ಲ ಬೂತಿನ ಕಾರ್ಯಕರ್ತರಿಗೆ ವಿಷಯ ಏನಪ್ಪ ಅಂತಂದ್ರೆ, ಈಗ ಇವತ್ತು ಮೋದಿಜಿಯವರ ಮನಕಿ ಬಾತ್ ಕಾರ್ಯಕ್ರಮ ಯಾರ್ಯಾರು ಕೇಳಿಸ್ಕೊಂಡಿರಿ, ಯಾರ್ಯಾರು ಇದು ಮಾಡಿದ್ರಿ, ಕಾರ್ಯಕ್ರಮ ಮಾಡಿರಿ, ಆ ಕಾರ್ಯಕ್ರಮ ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅನ್ನೋದು, ಸರಳ ಆ್ಯಪ್ನಲ್ಲಿ ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅನ್ನೋ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಕತ್ತೀನಿ. ದಯವಿಟ್ಟು ಸ್ವಲ್ಪ ಯಾವುದೇ ರೀತಿ ವಿಡಿಯೋ ಮುಂದೂಡಿಸ್ಲಾರ್ದೆ ನೋಡಿರಿ. ಈಗ ಸರಳ ಆ್ಯಪ್, ಮೊದಲನೇದಾಗಿ ಸರಳ ಆ್ಯಪ್ ಹೆಂಗೆ ಡೌನ್ಲೋಡ್ ಮಾಡ್ಕೋಬೇಕಂತ ಹೇಳ್ತೀನಿ. ಪ್ಲೇಸ್ಟೋರಿಗೆ ಹೋಗ್ರಿ. ಪ್ಲೇಸ್ಟೋರ್ಗೆ ಹೋದ ತಕ್ಷಣ ಸರಳ SARAL ಮೊದಲನೇದು ಬರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇನ್ಸ್ಟಾಲ್ ಅಂತ ಬರುತ್ತೆ. ಇಲ್ಲಿ ನಾನು ಇನ್ಸ್ಟಾಲ್ ಮಾಡ್ಕೊಂಡೀನಿ. ಇಲ್ಲಿ ಏನು ಮಾಡಬೇಕು, ಓಪನ್ ಅಂತ ಮಾಡ್ಕೋಬೇಕು. ಓಪನ್ ಹೊಡ್ಕೋರಿ. ಈಗ ಇನ್ಸ್ಟಾಲ್ ಆದ ತಕ್ಷಣ ಓಪನ್ ಆಗುತ್ತೆ. ಓಪನ್ ಹೊಡ್ಕೋರಿ. ಓಪನ್ ಮಾಡಿದ ತಕ್ಷಣ ನೀವು ಮೊದಲನೇದಾಗಿ ನಿಮ್ಮ ಫೋನ್ ನಂಬರ್ ಕೇಳುತ್ತೆ. ಫೋನ್ ನಂಬರ್ ಹಾಕಿರಿ. ಫೋನ್ ನಂಬರ್ ಹಾಕಿನ OTP ಹಾಕಿಂದ ಲಾಗಿನ್ ಆಗಿರಿ. ಲಾಗಿನ್ ಆದಮೇಲೆ ನಿಮ್ಮ ಹೆಸರು ಕೇಳುತ್ತೆ, ಹೆಸರು ಹಾಕಿರಿ. ನಿಮ್ಮ ಕರ್ನಾಟಕ ತಳಗ ಇದು ಬರುತ್ತೆ, ಲ್ಯಾಂಗ್ವೇಜ್ ಬರುತ್ತೆ, ಹಾಕೋರಿ, ಮುಗಿದೋಯ್ತು. ಇಲ್ಲಿ ಮನ್ಕಿ ಅದು ಆದ ತಕ್ಷಣ ಇದು ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದ ತಕ್ಷಣ ಮನಕಿ ಬಾತ್ ಅಂತ ಐತಲ್ಲ, ಅದ್ರ ಮ್ಯಾಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೇಲುಗಡೆ ನಾವು ಹೋದ ತಿಂಗಳದ್ದು ಇದು ಎರಡು, ಹೋದ ತಿಂಗಳು ಒಟ್ಟು 2 ತಿಂಗಳು ಹಾಕಿದ್ದೀನಿ. ಈಗ ಮೂರನೇ ತಿಂಗಳದ್ದು ಈ ತಿಂಗಳು ನಾ ಇಲ್ಲಿ ಹಾಕ್ತಾಯಿದ್ದೀನಿ. ಈಗ ನಾ ಮೊದಲೇದು ಒಂದು ಹಾಕೀನಿ. ಈಗ ಇನ್ನೊಂದು ಸ್ವಲ್ಪ ಇನ್ನೊಮ್ಮೆ ನಿಮ್ಗೆ ರಿಪೀಟ್ ಅಂತ ಅನ್ನೋ ಸಲುವಾಗಿ ಮತ್ತೊಮ್ಮೆ ಹಾಕ್ಲಾಕತ್ತೀನಿ. ಈಗ ಎರಡು ರಿಪೋರ್ಟ್ ಇಲ್ಲ, ಇದೇ ಎಡಿಟ್ ಮಾಡಿ ತೋರ್ಸ. ಇಲ್ಲೇ ಎಡಿಟಿಂಗ್ ಇದು ಈ ರೀತಿ ಬರುತ್ತೆ. ಇಲ್ಲಿ ಮೇಲೆ ಕರ್ನಾಟಕ ಅಂತ ಬರುತ್ತೆ, ಕರ್ನಾಟಕ ಹಾಕೋರಿ. ಕರ್ನಾಟಕ ಅಂತ ತಾನು ಆಟೋಮೆಟಿಕ್ ಬಂದಿರ್ತೈತಿ. ವಿಧಾನಸಭಾ ಕೇಳುತ್ತೆ. ಇಲ್ಲಿ ನಿಮ್ಮ ವಿಧಾನಸಭಾ ಯಾವುದು ಅದು ಹಾಕಿರಿ. ಇಲ್ಲಿ ಇದು ಈ ರೀತಿ ಸರ್ಚ್ ಮಾಡ್ಕೊರಿ. ಮುದ್ದೇಬಿಹಾಳ ನಮ್ಮದು ವಿಧಾನಸಭಾ, ನಿಮ್ದು ಯಾವ್ದೈತಿ ಅದು ನೋಡ್ಕೊರಿ. ಇಲ್ಲಿ ಬೂತ್ ನಂಬರ್ 137 ನಮ್ಮದು booth number. Government Urdu higher primary school Sotegalli ಅಂತೈತಿ. ನಮ್ಮ ಬೂತ್ ಇಲ್ಲಿ ಐತಿ ಅನ್ನೋದು ನಂಗೆ ಕನ್ಫರ್ಮ್ ಐತಿ. ಅದಕ್ಕೆ ಅದು ಕ್ಲಿಕ್ ಮಾಡಿದ್ರೆ ಅಲ್ಲಿ ಹೋಗುತ್ತೆ. ಟೋಟಲ್ ಅಟೆಂಡೆನ್ಸ್ ಎಷ್ಟು ಜನ ಇದ್ದರು. ಒಬ್ಬರು ಸದಸ್ಯತ್ವ ಮಾಡೋ ಸಲುವಾಗಿ ಒಬ್ಬರು ಮನೇಲಿ, ಕಾರ್ಯಕರ್ತರ ಮನೇಲಿ ಒಂದು ಅಲ್ಲಿ ವೀಕ್ಷಣೆ ಮಾಡಿದ್ವಿ. ವೀಕ್ಷಣೆ ಮಾಡೋದ್ರಿಂದ 10 ಜನ ಇದ್ವಿ. 10 ಜನ ಅಂತೇಳಿ ಹಾಕಿನಿ ಇಲ್ಲಿ. ನಮ್ಮ ಏರಿಯಾ, ನಮ್ಮ ನಗರ, ಅಡ್ರೆಸ್ ನಮ್ಮ ನಗರ, ನಮ್ಮ ನಗರ ನೇತಾಜಿ ನಗರ ಅಂತ ಹಾಕಿದ್ದೀನಿ. ಡಿಸ್ಕ್ರಿಪ್ಷನ್ ನಾ ಅಂತೂ ಹಾಕಿಲ್ಲ, ಬೇಕು ಹಾಕೋಬೋದು. ಇಲ್ಲಿ ಇಮೇಜ್ ಕೇಳುತ್ತೆ. ಇಲ್ಲಿ ಸೆಲೆಕ್ಟ್ ಇಮೇಜ್ ಅಂತ ಐತೆ ನೋಡಿರಿ. ಇಲ್ಲಿ ಯಾವುದು ಲೈವ್ ಮಾಡಕತ್ತಿದ್ರೆ ಲೈವ್ ಅಂತ ಹಾಕೋರಿ. ಇಲ್ಲ ನೀವು ಫೋಟೋ ಹೊಡ್ಕೊಂಡು ಇಟ್ಕೊಂಡ್ರೆ ಗ್ಯಾಲರಿ ಒಳಗೆ ಹೋಗಿ ಸೆಲೆಕ್ಟ್ ಮಾಡ್ಕೋರಿ. ಈಗ ನಾ ಸೆಲೆಕ್ಟ್ ಮಾಡ್ಕೊಂಡು ಸುಮ್ಮನೆ ನಿಮ್ಗೆ ತೋರಿಸೋ ಸಲುವಾಗಿ ಹಾಕೀನಿ. ಇನ್ನೊಂದು ಫೋಟೋನು ಇದು ತೆಳಗಿಂದ ಒಂದು ಐತಿ, ಅದೊಂದು ಫೋಟೋನು ಇದು ಮಾಡ್ಕೊಂಡು ಏನೈತಿ ಸಬ್ಮಿಟ್ ಐತಲ್ಲ, ಈ ಸಬ್ಮಿಟ್ ಮ್ಯಾಗ ಕ್ಲಿಕ್ ಮಾಡಿಬಿಟ್ರೆ ನಿಮ್ಮದು ಅಪ್ಲೋಡ್ ಆಗಿಬಿಡುತ್ತೆ. ಈಗ ರಿಪೋರ್ಟ್ ಇಲ್ಲಿ ಬಂತಲ್ಲ, ವಿಧಾನಸಭಾ 26 ಮುದ್ದೇಬಿಹಾಳ, ನಮ್ಮ ಬೂತ್ ನಂಬರ್. ಆಮೇಲೆ ಈ ರೀತಿ ಬರುತ್ತೆ, ಮುಗಿದೋಯ್ತು. ಇಲ್ಲಿಗೆ ಬೇಕಾ ಮತ್ತು ಬೇರೆ ಬೂತಿಂದ ಯಾವ್ದಾರು ಹಾಕ್ಬೇಕತ್ತ, ಅವ್ರಿಗೆ ಇವತ್ತು ಅಲ್ಲೇ ನೀವೇ ಹಾಕ್ಬೇಕತ್ತ. ಮತ್ತು ರಿಪೋರ್ಟ್ ಇಲ್ಲಿ ಕರ್ನಾಟಕ ವಿಧಾನಸಭಾ ಮುದ್ದೇಬಿಹಾಳ ಹಾಕೊಂಡು ಕ್ಲಿಕ್ ಮಾಡಿರಿ. ಟೋಟಲ್ ಅಟೆಂಡೆನ್ಸ್ ಎಷ್ಟು ಮಂದಿ ಅಂದ್ರೆ ಐದು ಜನನೋ, ಆರು ಜನನೋ, 15 ಜನನೋ, 30 ಜನನೋ, ಅಷ್ಟು ಸಂಖ್ಯೆ ಹಾಕಿ. ಅಡ್ರೆಸ್ ನಿಮ್ಮ ಏರಿಯಾ ಯಾವ್ದು ಐತೆ ಅದು ಹಾಕಿರಿ. ಡಿಸ್ಕ್ರಿಪ್ಷನ್ ಸೆಲೆಕ್ಟ್ ಇಮೇಜ್ ಅಂತ ಹಾಕ್ಕೊಂಡು ಇದು ಮಾಡ್ಕೊಂಬಿಡ್ರಿ. ಧನ್ಯವಾದಗಳು ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ.